Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ vlogನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ಇವತ್ತಿನ vlogಲ್ಲಿ ನಾನು ಬೆಳಗ್ಗೆ ತಿಂಡಿಗೆ ಮಸಾಲ ರೊಟ್ಟಿ ಮಾಡಿದ್ದೆ, ರವೆ ರೊಟ್ಟಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ರೊಟ್ಟಿನ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಬೆಳಗ್ಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ತುಂಬ ಚೆನ್ನಾಗಿರುತ್ತೆ ರವೆ ಜೊತೆಗೆ ರವೆ ರೊಟ್ಟಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಸೊ ಹಾಗೆ ನಾನು ಇದನ್ನು ತಟ್ಟಿ ಮಾಡೋದಿಲ್ಲ, ಹಾಗೆ ತವಾ ಮೇಲೆ ಬಳಿತೀನಿ.
ಕಿಲ್ಲಿ ಜಾ ಮೇಲೆ ಜಾಗ ಇರ್ಲಿಲ್ವಾ?
ಬಳಿದ್ಬಿಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ.
ಯಾಕೆ?
ಬೇಕಿದ್ದರೆ receipe ನಾನು ಇನ್ನೊಂದ್ಸಲ ಯಾವಾಗಾರು ಶೇರ್ ಮಾಡ್ತೀನಿ.
ಬಾಯಲ್ಲಿ ಮೇಲೆ.
ಸೊ ಇದಕ್ಕೆ ಸಬ್ಸಿಗೆ ಸೊಪ್ಪು, ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟು ಇದನ್ನೆಲ್ಲ ಹಾಕಿ ಮಾಡೋದ್ರಿಂದ ಟೇಸ್ಟಿಯಾಗಿ ಬರುತ್ತೆ.
ಹಾ, ಯಾಕೆ? ಹಾಯ್ ಮಾಡು, ಅಲ್ಲೋಡು ಅಲ್ಲೋಡು.
ಸೊ ಇವತ್ತು ನನಗೆ ಕ್ಯಾರೆಟ್ ಇರಲಿಲ್ಲ.
ಹಾಯ್ ಮಾಡು.
ಸೊ ಕ್ಯಾರೆಟ್ ಇಲ್ಲದೆ ಇರೋ ಕಾರಣ ನಾನು ಕ್ಯಾರೆಟ್ ಹಾಕಿರಲಿಲ್ಲ. ಜಸ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದಷ್ಟನ್ನೇ ಹಾಕಿದ್ದೆ.
ಚೆನ್ನಾಗೈತಾ? ಬಟ್ಟೆ ಮೇಲೆಲ್ಲ ಚೆಲ್ಕೊಬೇಡ.
ನೈಟು ಬೇಳೆ ಸಾಂಬಾರು ಮಾಡಿದ್ದೆ. ಸೊ ಬೇಳೆ ಸಾರು ಜೊತೆಗೆ ರೊಟ್ಟಿ ಹಾಕಿದ್ದೀನಿ. ಸೊ ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲ ರೊಟ್ಟಿ ಜೊತೆಗೆ ಸಾಂಬಾರು, ಬೇಳೆ ಸಾಂಬಾರು ಆ ಥರದ್ದೆಲ್ಲ ಇಷ್ಟಪಡ್ತಾರೆ.
ಹ್ಞೂ, ಕರೆಕ್ಟಾಗೈತೆ.
ಚಟ್ನಿ ಅಷ್ಟೊಂದೆಲ್ಲ ಇಷ್ಟಪಡಲ್ಲ. ಸೊ ಹಾಗಾಗಿ ಸಾಂಬಾರು ಜೊತೆಗೆ ಸ್ವಲ್ಪ ನನ್ನ ಮಗನ ಬಾಕ್ಸಿಗೆ ರೈಸ್ ಮಾಡಿಬಿಟ್ಟು ಬೆಳಗ್ಗೆ ತಿಂಡಿಗೆ ರೊಟ್ಟಿನ ಮಾಡಿದೆ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಈ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ಸೊ ಇದು ರವೆ ಒಂದು ಚೆನ್ನಾಗಿ ನೆನಿಬೇಕು, ಒಂದು ಅರ್ಧ ಗಂಟೆನಾದರೂ ಚೆನ್ನಾಗಿ ನೆನೆಸ್ಬೇಕು. ನೀವು ಎದ್ದ ಕೂಡಲೇ ರವೆನ ನೆನೆಸ್ಬಿಟ್ರೆ ಆಮೇಲೆ ನೀವು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅದೆಲ್ಲ ಕಟ್ ಮಾಡಿಕೊಂಡು ಲಾಸ್ಟಲ್ಲಿ ನೀವು ಮಿಕ್ಸ್ ಮಾಡ್ಕೋಬೋದು. ಫಸ್ಟು ರವೆನ ನೆನೆಯೋಕ್ಕೆ ಬಿಟ್ಬಿಡಬೇಕು.
ಟಿಕೆಟ್ ಪುಷ್ಪವತಿ,
ಆವಾಗ ತುಂಬ ಚೆನ್ನಾಗಿ ರವೆ ಎಲ್ಲ ನೆಂದು ರೊಟ್ಟಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ.
ಟಿಕೆಟ್ ಪುಷ್ಪವತಿ.
ಸೊ ಹಾಗೆ ಸ್ನೇಹಿತರೆ, ಇವತ್ತು ಸಂಜೆ ಮೇಲೆ ಜಾತ್ರೆಗೆ ಹೋಗೋದು ಇದೆ. ಸೊ ಜಾತ್ರೆಗೆ ಹೋಗಬೇಕಿತ್ತು. ಹಾಗಾಗಿ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಮಗನ ಸ್ಕೂಲ್ಗೆ ಕಳಿಸಿದ್ದಾಯಿತು. ಸೊ ಹಾಗೆ ಅವನು ನಿನ್ನೆಯಿಂದನೇ ಕೇಳ್ತಾ ಇದ್ದ, ಜಾತ್ರೆ ಇದೆ ಅಂದರೆ ಅವ್ರ ಸ್ಕೂಲಲ್ಲಿ ಎಲ್ಲರೂ ಮಾತಾಡಿದ್ದಾರೆ, ಮಾತಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಜಾತ್ರೆ ಇದೆ, ನಾವು ಹೋಗ್ತೀವಿ ನಾವು ಹೋಗ್ತೀವಿ ಅಂತ ಎಲ್ಲ ಹೇಳಿದ್ರಂತೆ.
ಅಪ್ಪಗ್ ಬಾಯ್ ಮಾಡು.
ಸೊ ಹಾಗಾಗಿ ಹೋಗೋಣ ಅಂತ ಹೇಳಿ ಅವನು ಹೇಳ್ಬಿಟ್ಟು ಹೋಗಿದ್ದ. ಸಂಜೆ ಸ್ಕೂಲಿಂದ ಬಂದಮೇಲೆ ಹೋಗೋಣಮ್ಮ ಅಂತ ಹೇಳಿದ್ದ. ಸರಿ, ಅವನ್ನ ಬಿಟ್ಟು ಅವನಿಗೆ ಜಾತ್ರೆಗೆ ಹೋಗೋದ್ಕಿಂತ ಅಲ್ಲಿ ಏನು ಶಾಪಿಂಗ್ ಮಾಡಬೇಕು ಅನ್ನೋದು ಚಿಂತೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅವನು ಹೊರಗಡೆ ಜಾತ್ರೆ ಅಂತ ಇಷ್ಟಪಡ್ತಾನೆ. ಸೊ ಹಾಗಾಗಿ ಸರಿ, ಅವ್ನು ಬಂದಮೇಲೆ ಹೋಗೋಣ ಸಂಜೆ ಅಂದ್ಬಿಟ್ಟು ಆಟೋ ಬತ್ತು ಅಲ್ಲ, ಆಟೋ ಹತ್ರ ಅವನೇ.
ಓ ಮಮ್ಮ, ಹೋದ, ಆಟೋ ಬಂತು. ಸಂಜೆ ಮೇಲೆ ಹೋಗಿದ್ದಾಯಿತು. ಸೊ ಇವಾಗ ನೋಡ್ಬೋದು, ತಿಂಡಿ ಎಲ್ಲ ತಿಂದಿದ್ದಾಯಿತು. ಅವ್ನ ಬಾಕ್ಸು ಬ್ಯಾಗೆಲ್ಲ ರೆಡಿ ಮಾಡಿಕೊಟ್ಟೆ, ಅವನು ಸ್ಕೂಲ್ಗೆ ಹೊರಟ. ಸೊ ಇಲ್ಲಿ ಆಟೋ ಬರುತ್ತೆ. ಸೊ ಇವಾಗ ಆಟೋದಲ್ಲಿ ಕಳಿಸ್ತಾ ಇರೋದು. ಹಾಗಾಗಿ ಆಟೋ ಬರುತ್ತೆ, ಒಂದು ಏಯ್ಟ್ ತರ್ಟಿಗೆಲ್ಲ ಆಟೋ ಬಂದ್ಬಿಡುತ್ತೆ. ಅಷ್ಟರಲ್ಲಿ ಅವ್ನು ರೆಡಿಯಾಗಿ ಹೋಗಿದ್ದಾನೆ. ಕೆಲವೊಂದು ಸಲ ಎಂಟು ಇಪ್ಪತ್ತಕ್ಕೆ ಬರುತ್ತೆ, ಕೆಲವೊಂದು ಸಲ ಎಂಟು ಮೂವತ್ತಕ್ಕೆ ಬರುತ್ತೆ. ಎರಡು ಆಟೋ ಬರುತ್ತೆ ಇಲ್ಲಿ. ಇಲ್ಲೇ ನಮ್ಮ ಮನೆ ಹತ್ರ ಸುಮಾರು ಒಂದು ಐದಾರು ಜನ ಹುಡುಗರು ಹೋಗ್ತಾರೆ ಒಂದು ಒಂದೇ ಸ್ಕೂಲಿಗೆ. ಸೊ ಹಾಗಾಗಿ ಒಂದು ಆಟೋದಲ್ಲಿ ಜಾಗ ಸಾಲಲ್ಲ ಅಂತ ಲಾಸ್ಟಿಗೆ ಎಂಟು ಮೂವತ್ತಕ್ಕೆ ಇದೊಂದು ಆಟೋ ಬರುತ್ತೆ. ಹಾಗೆಯೇ ನಮ್ಮ ಕ ಪಕ್ಕದ ಮನೆಯಲ್ಲೇ ನನ್ನ ಮಗನ ಫ್ರೆಂಡ್ ಒಬ್ಬರು, ಅಂದರೆ ಒಂದೇ ಕ್ಲಾಸು, ಸೆಕ್ಷನ್ ಬೇರೆ ಬೇರೆ ಅಷ್ಟೇ. ಸೊ ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಆ ಹುಡುಗಿನೂ ಹೋಗ್ತಾಳೆ. ಸೊ ಎಲ್ಲ ಒಂದೇ ಆಟೋದಲ್ಲಿ ಹೋಗ್ತಾರೆ. ಸೊ ಇನ್ನು ಸಂಜೆ ಇನ್ನು ಅವ್ನು ಬರೋದು ಮೂರು ಗಂಟೆ ನಾಲ್ಕು ಗಂಟೆ ಆಗಿಬಿಡುತ್ತೆ ಅವ್ನು ಬರೋದು. ಎಲ್ರೂ ಡ್ರಾಪ್ ಮಾಡಿ ಅವರು ಲಾಸ್ಟಲ್ಲಿ ತಂದು ಬಿಡೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗುತ್ತೆ. ಮೂರುವರೆಗೆ ಸ್ಕೂಲ್ ಬಿಡೋದ್ರಿಂದ ಮನೆಗೆ ಬರೋಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಅವ್ನು ಬಂದಮೇಲೆ ಸಂಜೆ ಇದಕ್ಕೆ ಜಾತ್ರೆಗೂ ಕೂಡ ಹೋಗಬೇಕು. ಸೊ ಫೆಬ್ರವರಿ ತಿಂಗಳಲ್ಲಿ ಮಾಡುವಂಥ ಮೊದಲ ಜಾತ್ರೆ ಕಲ್ಲಹಳ್ಳಿ ಜಾತ್ರೆ. ಸೊ ಚಿಕ್ಕ ತಿರುಪತಿ ಅಂತಲೇ ತುಂಬ ಫೇಮಸ್ಸು ಇಲ್ಲಿ ಕನಕಪುರದಲ್ಲಿ ಕಲ್ಲಹಳ್ಳಿ ಜಾತ್ರೆ ಅಂತ ತುಂಬ ಫೇಮಸ್ ಆಗಿರುತ್ತೆ. ಸೊ ಇಲ್ಲಿ ಚಿಕ್ಕ ತಿರುಪತಿ ಅಂತಲೇ ಫೇಮಸ್ಸು. ಯಾರು ಜಾಸ್ತಿ ತಿರುಪತಿಗೆ ಹೋಗೋಕ್ಕೆ ಸಾಧ್ಯ ಇರಲ್ವೋ ಸೊ ಅಂಥವರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಅವರ ಹರಕೆ ಏನಿದೆ ಮುಡಿ ಕೊಡೋದಾಗ್ಬೋದು, ಏನೇ ಹರಕೆ ಇದ್ದರೂ ಅದನ್ನು ತೀರಿಸ್ಕೊಂಡು ಹೋಗುವಂಥದ್ದು. ಸೊ ಅಲ್ಲಿ ಜಾತ್ರೆ ಮಾಡ್ತಿದ್ದಾರೆ. ಹಾಗೆ ವೈಕುಂಠ ಏಕಾದಶಿನೂ ಮಾಡಿದರು, ಬಟ್ ವೈಕುಂಠ ಏಕಾದಶಿಯಲ್ಲಿ ನಾನು ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಹೊರಟಿದ್ದೀನಿ, ಬನ್ನಿ ಹೋಗಿ ಬರೋಣ. ಸೊ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ vlogನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಬುಧವಾರ. ಸೊ ಬುಧವಾರ vlogನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಯಾವಾಗ ಐದು ಗಂಟೆ ಐದು ಕಾಲಿಂದ vlogನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈಗ ರೆಡಿ ಆಗಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗೋದಿದೆ ಇವತ್ತು. ಕಲ್ಲಹಳ್ಳಿ ಜಾತ್ರೆ ಇದೆ. ಸೊ ನಮ್ಮೂರ ಹತ್ರ ಕಲ್ಲಹಳ್ಳಿ ಅಂದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿ ಜಾತ್ರೆ ಇದೆ, ಪ್ರತಿ ವರ್ಷ ಮಾಡ್ತಾರೆ ಈ ಹುಣ್ಣಿಮೆಗೆ, ಫೆಬ್ರವರಿಲಿ ಬರೋವಂಥ ಹುಣ್ಣಿಮೆಗೆ.
ಪ್ರತಿ ವರ್ಷ ಜಾತ್ರೆ ಇರುತ್ತೆ. ಸೊ ಹಾಗೆ ಇವತ್ತು ಜಾತ್ರೆ ಇದೆ. ಸೊ ಜಾತ್ರೆಗೆ ಹೋಗಬೇಕು. ಬೆಳಗ್ಗೆಯಿಂದ ಹೋಗಲಿಲ್ಲ, ಬೆಳಗ್ಗೆ ತೇರು ಎಲ್ಲ ಆಗಿದೆ, ಬೆ ಮಧ್ಯಾಹ್ನ ತೇರೆಲ್ಲ ಎಳೆದು ಎಲ್ಲ ಮಾಡಿದ್ದಾರೆ. ಸೊ ಈಗ ನಾನು ಸಂಜೆ ಹೋಗ್ತಾ ಇದ್ದೀನಿ, ಏಕೆಂದರೆ ನನ್ನ ಮಗ ಬರಬೇಕಿತ್ತು, ಸ್ಕೂಲ್ಗೆ ಹೋಗಿದ್ದ. ಸೊ ಅವನು ಕೂಡ ನೆನ್ನೆಯಿಂದನೂ ಕೇಳ್ತಾ ಇದ್ದ, ಅವನು ಅವ್ನ ಫ್ರೆಂಡ್ಸು ಸ್ಕೂಲಲ್ಲೆಲ್ಲ ಅವನ ಫ್ರೆಂಡ್ಸ್ ಎಲ್ಲ ಹೇಳಿದ್ರಂತೆ ಜಾತ್ರೆಗೆ ಹೋಗ್ತೀವಿ ಜಾತ್ರೆಗೆ ಹೋಗ್ತೀವಿ ಅಂತ. ಸೊ ಅವನು ನಿನ್ನೆಯಿಂದನೇ ಕೇಳ್ತಾ ಇದ್ದ ಜಾತ್ರೆಗೆ ಹೋಗೋಣಮ್ಮ ಅಂತ. ಸರಿ ಅಂದ್ಬಿಟ್ಟು ಇವತ್ತು ಅವ್ನಿಗೆ ಟ್ಯೂಷನ್ ಕೂಡ ರಜಾ ಇತ್ತು, ಅವರು ಕೂಡ ಜಾತ್ರೆ ಅಂದ್ಬಿಟ್ಟು ರಜಾ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವಾಗ ನಾನು ನನ್ನ ಮಗ ಹೊರಟಿದ್ದೀವಿ. ಬನ್ನಿ ಹೋಗೋಣ, ಜಾತ್ರೆ ಎಲ್ಲ ಹೇಗಿರುತ್ತೆ ನೋಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಬರೋಣ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಸೊ ಇಲ್ಲಿಗೆ ಬಂದ್ವಿ. ಬಂದು ನಾವು ಗಾಡೀಲೇ ಹೋಗಿದ್ದು, ನಾನು ನನ್ನ ಮಗ ಗಾಡೀಲಿ ಹೋದ್ವಿ. ಸೊ ಗಾಡೀಲಿ ಹೋದರೆ ಅಲ್ಲಿ ಸ್ವಲ್ಪ ರೋಡೆಲ್ಲ ಚಿಕ್ಕದು ಮತ್ತು ಜಾತ್ರೆ ಎಲ್ಲ ಅಂಗಡಿಗಳೆಲ್ಲ ಹಾಕಿರ್ತಾರೆ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಮಧ್ಯದಲ್ಲೇ ಪಾರ್ಕಿಂಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸೊ ಅಲ್ಲಿ ಗಾಡಿನ ಹಾಕ್ಬಿಟ್ಟು ಸುಮಾರು ಒಂದು ಕಿಲೋಮೀಟ್ರು ಒಳಗಡೆ ಆ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಇಲ್ಲಿ ಗಾಡಿ ಪಾರ್ಕ್ ಮಾಡೋಣ ಅಂಥೇಳಿ ಗಾಡಿ ಪಾರ್ಕ್ ಮಾಡೋದು ಮಾಡ್ತಾಯಿದ್ದೀನಿ. ಹಾಗೆ ಈ ವರ್ಷವೇ ಪರವಾಗಿಲ್ಲ. ಸೊ ಲಾಸ್ಟ್ ಇಯರ್ ಬಂದಾಗ ಫುಲ್ಲು ಲಾಸ್ಟ್ ಒಂದು ಎರಡು ಕಿಲೋಮೀಟ್ರು ಹಿಂದೆಯೇ ಗಾಡಿ ಪಾರ್ಕ್ ಮಾಡಿಸಿ ಒಳಗಡೆ ಬಿಟ್ಟಿದ್ದರು. ಬಟ್ ಇವಾಗ ಸ್ವಲ್ಪ ಅರ್ಧಕ್ಕಾದರೂ ಬಿಟ್ಟಿದ್ದಾರೆ. ಲಾಸ್ಟ್ ಇಯರು ತುಂಬಾ ಹಿಂದೆ ಅಂದರೆ ಒಂದು ಎರಡು ಕಿಲೋಮೀಟ್ರು ಹಿಂದೆಯೇ ಪಾರ್ಕ್ ಮಾಡಿ ನಡ್ಕೊ ಅಲ್ಲಿಂದ ನಡ್ಕೊಂಡು ಬಂದು ನಡ್ಕೊಂಡು ಹೋಗಿರೋದಾಯಿತು. ಸೊ ಹಾಗಾಗಿ ಅಂದರೆ ಅಷ್ಟು ಕ್ರೌಡ್ ಇರುತ್ತೆ. ಏಕೆಂದರೆ ಇಲ್ಲಿ ಚಿಕ್ಕ ತಿರುಪತಿ ಅಂತಲೇ ಫೇಮಸ್ಸು ಕಲ್ಲಹಳ್ಳಿ ಅಂದರೆ. ಸೊ ಕನಕಪುರದ ಹತ್ರ ಕಲ್ಲಹಳ್ಳಿ ಜಾತ್ರೆ ಅಂದರೆ ಅಷ್ಟು ಫೇಮಸ್ ಆಗಿರುತ್ತೆ. ಸೊ ತುಂಬ ಜನ ಬರ್ತಾರೆ, ತುಂಬ ಸಾವಿರಾರು ಜನ, ಲಕ್ ಲಕ್ಷಾಂತರ ಜನ ಬಂದು ಇಲ್ಲಿ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ಹಾಗೆ ಮೊನ್ನೆ ವೈಕುಂಠ ಏಕಾದಶಿ ದಿವಸನೂ ಕೂಡ ತುಂಬಾ ಅವತ್ತು ಕೂಡ ಒಂದು ದೊಡ್ಡ ಜಾತ್ರೆ ಥರನೇ ಮಾಡಿದ್ದಾರೆ. ಬಟ್ ವೈಕುಂಠ ಏಕಾದಶಿಯಲ್ಲಿ ನನಗೆ ಬರೋಕ್ಕಾಗಲಿಲ್ಲ, ಯಜಮಾನ್ರಷ್ಟೇ ಬಂದು ಹೋಗಿದ್ದರು. ಸರಿ ಇವತ್ತು ನಾನು ನನ್ನ ಮಗ ಹೋಗಿ ಬರೋಣ ಅಂಥೇಳಿ ಬಂದಿದ್ದೀವಿ. ಸೊ ಇಲ್ಲಿ ಗಾಡಿ ಪಾರ್ಕ್ ಮಾಡ್ತಾಯಿದ್ದೀನಿ. ಸೊ ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ನಡ್ಕೊಂಡು ಹೋಗಬೇಕು. ಸೊ ಹೋಗ್ತಾ ಆರಾಮಾಗಿ ಹೋದ್ವಿ. ಮಧ್ಯಾಹ್ನ ತೇರು ಎಳೆಯೋದು ಮತ್ತು ಅದೆಲ್ಲ ಮಧ್ಯಾಹ್ನ ಆಗಿದೆ, ಒಂದು ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ತೇರು ಎಳೆದು ಪೂಜೆ ಎಲ್ಲ ಮಾಡಿ ಅವ ಎಲ್ಲ ಮಾಡಿದ್ದಾರೆ. ಬಟ್ ನಾವು ಬಂದಿದ್ದು ಐದು ಗಂಟೆಗಲ್ವ, ನನ್ನ ಮಗ ಸ್ಕೂಲಿಂದ ಬಂದಮೇಲೆ ಐದು ಗಂಟೆಗಲ್ವ ಸೊ ನಾವು ಬಂದಿದ್ದು. ಸೊ ಅವಾಗೇನು ಅಷ್ಟೊಂದು ರಶ್ ಇರಲಿಲ್ಲ. ಬಟ್ ಆ ಕಡೆಯಿಂದ ಬರ್ತಾ ಸಿಕ್ಕಾಪಟ್ಟೆ ರಶ್ ಆಗಿಬಿಟ್ರು, ಕಾಲಿಡೋಕ್ಕೆ ಜಾಗ ಇಲ್ಲ. ಎಷ್ಟು ಜನ ಅಂದರೆ ಆ ಜನದಲ್ಲಿ ಒಬ್ಬೊಬ್ಬರು ಕೈ ಬಿಟ್ಟರೆ ಎಲ್ಲಿ ಮಿಸ್ ಆಗೋಗ್ತೀವೋ ಅನ್ನೋ ಭಯ. ಸೊ ಅಷ್ಟು ಕ್ರೌಡ್ ಆಗೋಯಿತು ಆ ಕಡೆಯಿಂದ ಬರ್ತಾ. ಸೊ ಹಾಗಾಗಿ ನಾವು ಹೋಗುವಾಗ ಆರಾಮಾಗಿ ಹೋದ್ವಿ, ಬರುವಾಗ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಗೆ ನೋಡ್ಬೋದು ಇಷ್ಟು ಗಾಡಿಗಳಿದೆ. ಹಾಗೆ ಇನ್ನೊಂದು ಸಲ ಲಾಕ್ ಆಗಿದೆಯಾ ಇಲ್ಲ ನೋಡ್ಕೊಂಡು ಬರೋಗು ಅಂತ ನನ್ನ ಮಗನ ಕಳಿಸ್ದೆ. ಸೊ ಹಾಗೆ ನಾವೆಲ್ಲಾದರೂ ಹೋದರೆ ಒಂದು ಸಲ ಅಲ್ಲ ಎರಡು ಸಲ ನಾವು ಗಾಡಿ ಲಾಕ್ ಆಗಿದೆಯಾ ಅಂತ ನೋಡಿಕೊಂಡು ಬರ್ತೀವಿ, ನಾನಾಗಲಿ ನನ್ನ ಮಗ ಆಗಲಿ. ಸೊ ಅದಕ್ಕೆ ಹೋಗಿ ಕಳಿಸಿದ್ದೆ. ಸೊ ನೋಡ್ಬೋದು ಇವಾಗ ಜಾತ್ರೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ನಡ್ಕೊಂಡು ಹೋಗೋಷ್ಟೊತ್ತಿಗೆ ಒಂದು ಬೇಕು ಒಂದು ಹತ್ತು ಹತ್ತು ನಿಮಿಷ ಕಾಲು ಗಂಟೆ ಅಂತೂ ಬೇಕು. ಸೊ ಆ ಕಡೆ ಈ ಕಡೆ ಎಲ್ಲ ಅಂಗಡಿಗಳು ಹಾಕಿದ್ರಲ್ವ, ಸೊ ಅಂಗಡಿಗಳು ಎಲ್ಲ ನೋಡಿಕೊಂಡು ಬರ್ತಾಯಿದ್ದೀವಿ. ಸೊ ನನ್ನ ಮಗನಿಗೆ ಆಟ ಸಾಮಾನು ಬೇಕು ಅಂತ ಹೇಳಿ ಹಠ ಮಾಡಿಕೊಂಡು ಬರ್ತಾಯಿದ್ದ. ಸೊ ಅವನಿಗೆ ಅವನು ಇದಕ್ಕೆ ಜಾತ್ರೆಗೆ ಹೋಗಬೇಕು ಅಂದರೆ ಇದಕ್ಕೆ ಇಷ್ಟ, ಅವನಿಗೇನಾದರೂ ಆಟ ಸಾಮಾನು ಸಿಗುತ್ತೆ ಅನ್ನೋದು ಅನ್ನೋದೊಂದೇ ಅವನಿಗೆ ಖುಷಿ, ಏನಾದರೂ ಕೊಡಿಸ್ತಾರೆ ಅಂತ. ಬಟ್ ಇವ್ ಈ ಸಲ ನಾನೇನೂ ಕೊಡಿಸ್ಲಿಲ್ಲ, ನಾನು ಸ್ಟ್ರಿಕ್ಟಾಗಿ ಏನೂ ಕೊಡಿಸಲ್ಲ ಅಂಥೇಳಿನೇ ಕರ್ಕೊಂಡು ಬಂದೆ. ಏಕೆಂದರೆ ಕೊಡಿಸೋದು ಯಾವುದು ಕೂಡ ಒಂದಿನ ಎರಡು ದಿನ ಇಟ್ಕೋತಾನಷ್ಟೇ, ಮತ್ತದು ಎಲ್ಲೋ ಯಾವುದೋ ಮೂಲೆಯಲ್ಲಿ ಬಿದ್ದಿರುತ್ತೆ. ಹಾಗಾಗಿ ನಾನು ಇವ ಈ ಸತಿ ಏನೂ ಕೊಡ್ಸೋಕ್ಕೆ ಹೋಗಲಿಲ್ಲ. ಏಕೆಂದರೆ ಅವನಿಗೆ ಅರ್ಥ ಆಗಬೇಕು, ಕೇಳಿದ ತಕ್ಷಣ ಎಲ್ಲ ಕೊಡಿಸ್ತಾರೆ ಅಂತ ಯಾವಾಗಲೂ ತೊಗೊಂಡಿದ್ದೇ ತೊಗೋತಾ ಇರ್ತಾನೆ. ಹಾಗಾಗಿ ಅವ್ನಿಗೆ ಈ ಸತಿ ಏನೂ ಕೊಡಿಸ್ಲಿಲ್ಲ. ಲಾಸ್ಟಿಗೆ ಬರ್ತಾ ಒಂದು ಕೀ ಚೈನ್ ಮಾತ್ರ ಕೊಡಿಸ್ದೆ ಅವನಿಗೆ. ನೇಮ್ ಬರ್ತು ಹಾಕ್ಕೊಡ್ತಾರಲ್ವ, ಸೊ ಅದೊಂದು ಕೀ ಚೈನ್ ಮಾತ್ರ ಕೊಡಿಸ್ದೆ. ಸೊ ಹಾಗೆ ನೋಡಿಕೊಂಡು ಅಲ್ಲಿ ಸುಮಾರು ಜನ ಗೊತ್ತಿರೋರು ಸಿಗ್ತಾರೆ, ಗೊತ್ತಿ ಮನೆ ಹತ್ರ ಇರೋರು ಸಿಗ್ತಾರೆ, ಅವರೂ ಎಲ್ಲ ಮಾತಾಡಿಸ್ಕೊಂಡು. ಹಾಗೆ ಇದು ಭತ್ತದ ತೋರಣ ಕೇಳಿದೆ. ಸೊ ಅಲ್ಲಿ ನನಗೆ ತ್ರೀ ಫಿಫ್ಟಿ ರುಪೀಸ್ ಹೇಳಿದ್ರು, ಬಟ್ ಅದು ತುಂಬ ಕಮ್ಮಿ ಇದೆ. ನಾನು ಕಮ್ಮಿಗೂ ಕೇಳಿದೆ, ಬಟ್ ಅವ್ರು ಕೊಡಲಿಲ್ಲ. ಹಾಗಾಗಿ ಕೇಳ್ಕೊಂಡು ಹಾಗೆ ಮುಂದೆ ಹೋಗ್ತಾಯಿದ್ದೀನಿ. ಬಟ್ ಮುಂದೆ ಇನ್ನೆಲ್ಲೂ ಇರಲಿಲ್ಲ ಅದು. ಸರಿ ತೊಗೊಳ್ಳಿಲ್ಲ, ನೋಡೋಣ ನೆಕ್ಸ್ಟ್ ಟೈಮ್ ಅಂತ ಹೇಳಿಬಿಟ್ಟು ಹಾಗೆ ಬರ್ತಾಯಿದ್ದೀವಿ. ಸೊ ನೋಡ್ಬೋದು ಆಲ್ಮೋಸ್ಟ್ ಎಲ್ಲ ಎಕ್ಸಿಬಿಷನ್ನು ಪ್ರತಿಯೊಂದನ್ನು ಹಾಕಿದರು ಅಂಗಡಿಗಳು. ಜಾತ್ರೆ ಅಂದ್ರೇ ಹಾಗಲ್ವಾ, ಎಲ್ಲ ಪ್ರತಿಯೊಂದು ಕೂಡ ಇರುತ್ತೆ. ಸೊ ಹಾಗೆ ಎಲ್ಲನೂ ನೋಡಿಕೊಂಡು ದೇವ್ರ ದರ್ಶನಕ್ಕೂ ಕೂಡ ಹೋದ್ವಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ಸೊ ಹಾಗೆ ವಿಡಿಯೋ ನೋಡ್ತಾ ಇರಿ.
ಮೂತಿ ನೋಡು, ಮುಸುಡಿ ನೋಡು.
ಅಲ್ಲಿಂದ ಬರುವಾಗ ಏನಾದ್ರು ಕೊಡ್ಬೇಕು ಅಷ್ಟೇ.
ಏನು ಕೊಡ್ಸಲ್ಲ, ಏನು ಕೊಡ್ಸಲ್ಲ.
ಯಾ
ಯಾವಾಗ ಬಂದ್ರು, ಯಾವ ಜಾತ್ರೆಗೆ ಬಂದ್ರು ಬರೀ ಆಟ ಸಾಮಾನ್ ಅದ್ ತಗೊಂಡು ಸುಮ್ನೆ ವೇಸ್ಟ್ ಮಾಡ್ದೆ.
ಅಲ್ಲಿ ಇಲ್ಲ ಗೊತ್ತಲ್ಲ. ಇಲ್ಲ, ಅದ್ರಲ್ಲಿ ಆಟ ಸಾಮಾನು
ಹೋದ್ ವರ್ಷ ನಾನೇ ಕಡೆ ಅಪ್ಪ ಕೊಡ್ಸೈತೆ ಅಲ್ಲಿ ಮನೆ ದೇವ್ರ ಜಾತ್ರೆಗೆ ಹೋದಾಗ.
ಆಯ್ತು.
ಈಗ ನಾನು ಏನು ಕೊಡ್ಸಲ್ಲ, ಯಾವುದು ಆಟ ಸಾಮಾನ್ ಕೊಡ್ಸಲ್ಲ.
ಬೇಕು ಅಷ್ಟೇ.
ಇಲ್ಲಾಂದ್ರೆ ನಾ ಹಿಂಗೆ ನಡಿಯೋಣ ಮನೆಗೆ, ಹಿಂಗೆ ಹೋಗೋಣ.
ಬೇಡ.
ಯಾವಾಗ್ಲೂ ಆಟ ಸಾಮಾನ್ ಆಟ ಸಾಮಾನ್ ಅಂತ.
ನನಗೆ ಗೊತ್ತಿಲ್ಲ ಏನೋ.
ಹಿಂಗೆ ಹೋಗೋಣ ಬಾ, ಹಿಂಗೆ ಹೋಗೋಣ ಮನೆಗೆ.
ಹಾ, ಬೇಡ, ನಂಗೆ ಏನಾರು ಹೊಸ.
ಬಾ ರೋಡ್ ಕಿತ್ತಾಕ್ಬಿಡ್ತೀರ ಅದು ಹೋಗೋದು ನಂಗೆ ಗೊತ್ತು ಕಣ, ಬಿಡು, ತಲೆ ಕೆಡ್ಸ್ಕೊಳ. ಹೋಗೋದಕ್ಕೆ ಕಿತ್ತೋಯ್ತದೆ ಗುರುವಾಗಂತ ನಂಗೆ ಗೊತ್ತು. ಸೈಲೆಂಟ್ ಹಾಕೋಬೇಕು, ಬಾಯಿ ಮುಚ್ಕೊಂಡು. ಏನ ತಗಿಂದ ತಗಿ ತಗಿಂದ ತಗಿಂದ ಅಂತ ಅನ್ಸ್ತಾಳ.
ಕೊಡ್ಸಲ್ಲ ಕೊಡ್ಸಲ್ಲ
ಬ್ಯಾಟ್ ಕೊಡ್ಸು, ಸೆಟಲ್ ಬ್ಯಾಟು ಕಾಕ್ ಬೇಡ.
ಕೊಡ್ಸಲ್ಲ ಕೊಡ್ಸಲ್ಲ. ಜನ ಜನ ಜನ. ಚಪ್ಪಲ್ ಎಲ್ಲಿ ಬಿಡೋಣ? ಚಿಲ್ರೆ ಇಲ್ಲ. ಎಲ್ಲಿ
ಇಪ್ಪತ್ತೈದು ಕೋಟಿ ರೂಗಳ ವೆಚ್ಚದಲ್ಲಿ ದೇವಾಲಯದ ಜೀರ್ಣೋದ್ಧಾರ
ಏನ್ ಬೇಕು ಹೇಳು.
ಶಟಲ್ ಬ್ಯಾಟ್
ಹಾಗೂ ಶ್ರೀ ಕ್ಷೇತ್ರ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೆತ್ತಿಕೊಳ್ಳಲು ನಿಶ್ಚಯಿಸಲಾಗಿದೆ.
ಆಮೇಲೆ ಕೊಡ್ಸಲ್ಲ.
ಈ ಅಗಾಧವಾದ ಹಾಗೂ ಮಹತ್ತರವಾದ ಪವಿತ್ರ ಕಾರ್ಯಕ್ಕೆ ಹನಿ ಹನಿ ಕೂಡಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ಬಳ್ಳ ಎಂಬ ನಾಣ್ಣುಡಿಯಂತೆ ಎಲ್ಲ ಭಕ್ತ ಮಹಾಶಯರ ಸಹಾಯ ಹಸ್ತ.
ನೋ.
ಹೆಂಡತಿ ಇರ್ತಾಳಲ್ಲ, ಗಂಡ ಹೆಂಡತಿ ಇಬ್ರು ಕಷ್ಟ ಸುಖವನ್ನ ಭಾಗಾಕಾರ ಮಾಡಿಕೊಂಡು ಜೀವನ ಯಾತ್ರೆಯನ್ನ ಮಾಡ್ತಿರ್ತಾರೆ. ಅಂತಹ ಹೆಂಡತಿ ಪ್ರಾಣ ಪ್ರಯಾಣ ಆದಾಗ ಕೆಲವರು ಗಂಡನ ಹತ್ರ ಶವದ ಹತ್ರ ಬರಕ್ ಹೆದರ್ಕೋತಾರೆ, ಹೆದರ್ತಾಳೆ.
ಅಮ್ಮ ಡೈರೆಕ್ಟ್ ಹಂಗೆ ಹೋಗೋಣ.
ಹ್ಮ್
ಹಿಂಗೆ ಹೋಗಿ.
ಹೇಳಮ್ಮ, ಹೇಳು.
ಸೊ ಯಾಕೋ ಗೊತ್ತಿಲ್ಲ, ಯಾವುದೇ ಥರ ವೀಡಿಯೋ ಮಾಡಿದ್ರು, ಯಾವ ರೀತಿ ವೀಡಿಯೋ ಮಾಡಿದ್ರು ವ್ಯೂಸ್ ಅಂತೂ ಬರ್ತಾಯಿಲ್ಲ. ಸೊ ಬಂದರೆ ಒಂದು ಹತ್ತು ಇಪ್ಪತ್ತು ಬರ್ತಾಯಿದೆ ಅಷ್ಟೇ. ಸೊ ಏನು ಕಾರಣ ಅಂತಲೂ ನನಗೂ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಚೆನ್ನಾಗಿ ಬರ್ತಾ ಇಲ್ವಾ, ಚೆನ್ನಾಗಿ ಬರ್ತಾ ಇದೆಯಾ, ಅದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ದೇವ್ರ ದಯೆ. ಸೊ ನನ್ನ ಪ್ರಯತ್ನ ನಾನು ಮಾಡ್ತಾ ಇರ್ತೀನಿ. ಸೊ ಅದನ್ನು ಪ್ರತಿಫಲ ಕೊಡೋದು ದೇವ್ರಿಗೆ ಬಿಟ್ಟಿದ್ದು. ಸೊ ಹಾಗೆ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಾನು ಮೊದಲೇ ಹೇಳ್ದಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಬಾಯ್ ಸ್ನೇಹಿತರೆ, thank you.